ವಿಧಾನಸಭಾ ಕ್ಷೇತ್ರದ ಕೂಡ ತಾವು ಇವತ್ತು ಎಲೆಕ್ಷನ್ಗೆ ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡ್ತಾ ಇದ್ದೀರಿ. ಹೇಳಿ ಸರ್, ನಾವು ಯಾಕೆ ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಆತ್ಮೀಯರೇ, ನನ್ನ ಹೆಸರು ಡಾಕ್ಟರ್ ಹನಿಯೂರ್ ಚಂದ್ರೇಗೌಡ, ಕನ್ನಡ ಪ್ರೊಫೆಸರು, ಜೊತೆಗೆ ಜಾನಪದ ಮತ್ತು ಬುಡಕಟ್ಟು ಸಂಶೋಧಕ, ಜೊತೆಗೆ ಕಿರುತೆರೆ ನಟ. ನನ್ನ ಒಂದು ಸ್ಪರ್ಧೆ ಈ ಸಲ ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಯಲ್ಲಿ ನಾನು ಪಕ್ಷೇತರನಾಗಿ ಸ್ಪರ್ಧೆ ಮಾಡಬೇಕು ಅಂತೇಳಿ ನನ್ನ ಹಿತೈಷಿಗಳು, ನನ್ನ ಆತ್ಮೀಯರು, ನನ್ನ ಬಂಧು ಬಳಗ ಆಗ್ಬೋದು, ನನ್ನ ಮಿತ್ರರು ಎಲ್ಲರೂ ಸೇರಿ, ಅಥವಾ ಜೊತೆಗೆ ನಾನು ಸಾಹಿತ್ಯದ ವಲಯದಲ್ಲಿ ಹೆಚ್ಚು ತೊಡಗಿಸ್ಕೊಂಡಿರೋದ್ರಿಂದ ಸಾಹಿತಿಗಳು ಮತ್ತು ಒಂದಷ್ಟು ಚಿಂತನಾ ವಲಯದಲ್ಲಿರೋದ್ರಿಂದ ಚಿಂತಕರು ಎಲ್ಲರ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ನಾನು ಪಕ್ಷೇತರನಾಗಿ ಸ್ಪರ್ಧೆ ಮಾಡಬೇಕು ಅಂತೇಳಿ ನಾನು ಈ ಸಲ ನಿರ್ಧಾರ ಮಾಡಿದ್ದೀನಿ. ಆ ನಿಟ್ಟಿನಲ್ಲಿ ಯಾಕೆಂದರೆ, ಯಾಕೆ ಪಕ್ಷೇತರ ಅಂದರೆ, ಇವತ್ತು ಪಕ್ಷದ ಅನೇಕರು ಹೇಳ್ತಾರೆ, ಪಕ್ಷೇತರ ಅಂದರೆ ಪಕ್ಷೇತರನಾಗಿ ಸ್ಪರ್ಧೆ ಮಾಡೋದು ಭಾಳ ಕಷ್ಟದ ಕೆಲಸ, ಸ್ವತಃ ದುಡ್ಡು ಖರ್ಚಾಗುತ್ತೆ, ನಿಮಗೆ ಬೆಂಬಲ ಸಿಗಲ್ಲ ಅಂತ. ಆದರೆ ಒಂದು ಪ್ರಯತ್ನವನ್ನು ಯಾಕೆ ಮಾಡಬಾರ್ದು ಅನ್ನೋದು ಒಂದಾದರೆ, ಈಗೇನು ಈಗ ಸಾಕಷ್ಟು ರಾಜಕಾರಣಿಗಳು ಇವತ್ತು ಮುಖ್ಯ ವಾಹಿನಿಯಲ್ಲಿರುವಂಥ ಅನೇಕ ಇವತ್ತು ದೊಡ್ಡ ದೊಡ್ಡ ಪದವಿಗಳಲ್ಲಿರುವಂಥ, ದೊಡ್ಡ ದೊಡ್ಡ ಸ್ಥಾನಮಾನವನ್ನು ಗಳಿಸಿರುವಂಥ ರಾಜಕಾರಣಿಗಳು ಕೂಡ ಒಂದಲ್ಲ ಒಂದು ಕಾಲದಲ್ಲಿ ಅವರೆಲ್ಲರೂ ಸೋತವ್ರೆ, ಸೋತು ಸೋತೇ ಇವತ್ತು ಗೆದ್ದಿರುವಂಥದ್ದು. ಈ ಥರದ ಒಂದು ಪ್ರಯತ್ನವನ್ನು ಒಂದು ನೀವು ಕೇಳಿದಂತೆ ನನಗೆ ಯಾಕೆ ನನ್ನ ಪಕ್ಷ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಇವತ್ತು ಒಂದು ರಾಜಕೀಯ ಸ್ಥಿತ್ಯಂತರ ಆಗುವಂಥ ಕಾಲ. ನಾನು ರಾಜಕೀಯ ಒಂದು ವಿದ್ಯಮಾನಗಳನ್ನು ಅಧ್ಯಯನ ಮಾಡಿದ ಪ್ರಕಾರ ಪ್ರತಿ 25 ವರ್ಷಗಳಿಗೊಮ್ಮೆ ಈ ರಾಜಕೀಯ ಬದಲಾವಣೆಗಳು ಸ್ಥಿತ್ಯಂತರ ಆಗೋದನ್ನು ನಾನು ಗಮನಿಸಿದ್ದೇನೆ. ಹಾಗೆ ಈಗ ಕಾರಣಕ್ಕೂ ಈಗ 2024 25ನೇ ವರ್ಷಕ್ಕೆ ಬರುವಂಥ ಕಾಲಘಟ್ಟದಲ್ಲಿ ಇದೊಂದು ರಾಜಕೀಯ ಸ್ಥಿತ್ಯಂತರ ಆಗುತ್ತೆ. ಆ ಸ್ಥಿತ್ಯಂತರಕ್ಕೆ ಇವತ್ತು ಹಣ ಮತ್ತು ಅಧಿಕಾರ ಏನೇನೋ ಜಾತಿ ಎಲ್ಲ ಇದೆಯಲ್ಲ, ಅದು ಹೋಗಿ ಮುಂದೆ ಉತ್ತಮರನ್ನು ಆರಿಸ್ಕೊಳ್ಳುವ, ಉತ್ತಮರನ್ನು ತಮ್ಮ ಪ್ರತಿನಿಧಿಯಾಗಿ ಮಾಡಿಕೊಳ್ಳುವಂಥ ಒಂದು ಕಾಲಘಟ್ಟ ಬರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ನಾನು ಸ್ಪರ್ಧೆಗೆ ಇಳಿತಾ ಶ್ರೀಮಂತರಾಗ್ಬಿಡಬೇಕು ಅನ್ನುವಂಥ ಕಾರಣಕ್ಕಾಗಿ ಮಾಡಬಾರದ ಅನಾಚಾರಗಳನ್ನು ಮಾಡ್ತಾ ಇದ್ದಾರೆ. ಹೋಟೆಲ್ ಉದ್ಯಮ ಇವತ್ತು ಏನಾಗಿದೆ, ಮಾಂಸದ ಒಂದು ಅವ್ಯವಹಾರವನ್ನು ಮಾಡ್ತಾ ಇದೆ. ಇವತ್ತು ರಸ್ತೆ, ಇವತ್ತು ಡಾಬಾಗಳಲ್ಲಾಗ್ಬೋದು, ಹೋಟೆಲ್ಗಳಾಗ್ಬೋದು, ಬೇರೆ ಬೇರೆ ಪ್ರಾಣಿಯ ಮಾಂಸಗಳನ್ನು ತಂದು, ಅದು ಕೆಟ್ಟಿರುವ ಪ್ರಾಣಿಯ ಮಾಂಸಗಳನ್ನು ತಂದು ಇವತ್ತು ಏನು ಮಾಡ್ತಾ ಇದೆ, ಟೋಟಲಿ ಅದು ಇದೇ ಕುರಿಯ ಆಡಿನ ಮಾಂಸ, ಮೇಕೆ ಮಾಂಸ ಅಥವಾ ಕುರಿಯ ಮಾಂಸ ಅಂತ ಹೇಳ್ಕೊಂಡು ಅದನ್ನು ಮಾರಾಟ ಮಾಡ್ತಾ ಇದ್ದಾರೆ. ಈಗ ಮೊನ್ನೆಯ ಘಟನೆ ಕೂಡ ಅದು ನಿಜ. ಒಂದು ಮಾಂಸ, ಒಂದು ಮರಿಯನ್ನು ಕಟ್ಟ ಮಾಡಿದ್ರೆ ಇಷ್ಟು ಗಂಟೆಗಳ ಕಾಲ ಅದ್ರದ್ದು ಮಾತ್ರ ತಿನ್ನಲಿಕ್ಕೆ ಯೋಗ್ಯವಾದದ್ದು. ಅದನ್ನು ಸಮಯ ಮೀರಿದ್ರೆ ಅದು ವಿಷ ಆಗುತ್ತೆ, ಅದನ್ನು ತಿನ್ನೋದಕ್ಕೆ ಯೋಗ್ಯ ಅಲ್ಲ. ಆ ಹಿನ್ನೆಲೆ ಒಳಗಡೆ ಏನು ಮೊನ್ನೆ ಅಬ್ದುಲ್ ರಜಾಕ್ ಅನ್ನುವಂಥ ಒಬ್ಬ ವ್ಯಕ್ತಿ, ಅವನು ಎಲ್ಲಿಂದ ಗುಜರಾತು, ಬೇರೆ ಬೇರೆ ರಾಜ್ಯಗಳಿಂದ ಅದನ್ನು ತರಿಸ್ಕೊಂಡು ಆ ಮಾಂಸವನ್ನು ನೋಡಿದಾಗ ಅವನು ಮೇಲೆ ಲೇಬಲ್ ಮೇಲೆ, ಆ ಬಾಕ್ಸ್ ಮೇಲೆ ಬರೆದಿರೋದೇ ಬೇರೆ. ಮೀನು ಮೀನು ಫಿಶ್ ಅಂತ ಹಾಕಿರ್ತಾನೆ, ಆದರೆ ಒಳಗಡೆ ಇರುವಂಥದ್ದು ಬೇರೆ ಮಾಂಸ ಅಂತ ಅದನ್ನು ಹೇಳ್ತಾನೆ, ಬಂಡತನದಿಂದ ಹೇಳ್ತಾನೆ. ಈ ಎಲ್ಲ ಬಂಡತನಗಳನ್ನು ನೋಡಿದಾಗ ನನಗನ್ಸೋದೇನೆಂದರೆ, ಇದಕ್ಕೆ ಆಳುವವರ ಅವನಿಗೆ ಅಭಯ ಹಸ್ತ ಇದೆ. ಅದರಲ್ಲೂ ಅಧಿಕಾರಿಗಳಾಗ್ಬೋದು, ರಾಜಕಾರಣಿಗಳ ಅವನಿಗೆ ಸಪೋರ್ಟ್ ಇರೋದ್ರಿಂದ ಅವನ ಆ ಮಟ್ಟದ ಧಾರ್ಷ್ಟ್ಯತೆಯನ್ನು ತೋರ್ತಾ ಇದ್ದ. ಅದರಿಂದ ಏನಾಗಿದೆ, ಈ ಥರದ ಒಂದು ವಿಚಾರವನ್ನು ಎಲ್ಲ ಜನರು ಪ್ರಶ್ನೆ ಮಾಡಬೇಕು. ಈ ಥರದ ಅವ್ಯವಹಾರಗಳು ಯಾರ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ, ಯಾರ ಆರೋಗ್ಯದ ಮೇಲೆ ಅಂದರೆ ಸಾಮಾನ್ಯ ಜನರ ಮೇಲೆ. ಆ ಸಾಮಾನ್ಯ ಜನರೇ ಎಚ್ಚೆತ್ತುಕೊಂಡಾಗ, ಸಾಮಾನ್ಯ ಜನರೇ ಪ್ರಶ್ನೆ ಮಾಡಿದಾಗ ಮಾತ್ರ. ಜೊತೆಗೆ ಅನೇಕ ಸಂಘಟನೆಗಳಿದ್ದಾವೆ ಈ ಥರದ ಅವ್ಯವಹಾರವನ್ನು ಮಾಡುವಂಥ ಸಂಘಟನೆಗಳು. ಆಮೇಲೆ ಸಂಘಟನಾ ಹೋರಾಟವಾಗಿ ಎಲ್ಲ ಪ್ರತ್ಯಕ್ಷವಾಗಿ ಅವರ ಜೊತೆಗೆ ನಿಲ್ಲಬೇಕಾದಂಥ, ಅವರಿಗೆ ತೊಂದರೆ ಕೊಡುವಂಥ ಅನೇಕ ವ್ಯವಸ್ಥೆ ಇದೆ. ಇಲ್ಲಿ ಪೊಲೀಸ್ ವ್ಯವಸ್ಥೆ ಆಗ್ಬೋದು, ಬೇರೆ ಬೇರೆ ರಾಜಕಾರಣಿಗಳಾಗ್ಬೋದು, ರೌಡಿಗಳಾಗ್ಬೋದು, ಅವರನ್ನೆಲ್ಲ ಅವರನ್ನು ಮಟ್ಟ ಹಾಕೋಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅವರನ್ನು ದಬ್ಬೋದಿಕ್ಕೆ ಅಥವಾ ಅವರನ್ನು ಸಪ್ರೆಸ್ ಮಾಡೋದಕ್ಕೆ ಹೊರಡ್ತಾರೆ, ಧಮಕಿ ಹಾಕೋದಕ್ಕೆ ನೋಡ್ತಾರೆ.
ದಮನ ಮಾಡಿ.
ಅಂಥದ್ದನ್ನು ವಿರೋಧಿಸಬೇಕಂದ್ರೆ ಸಾಮಾನ್ಯ ಜನರು ಕೂಡ ಅವರಿಗೆ ಬೆಂಬಲವಾಗಿ ನಾನು ಡಾಕ್ಟರ್ ಹನಿಯೂರು ಚಂದ್ರೇಗೌಡ, ನನ್ನೂರು ಚನ್ನಪಟ್ಟಣ ತಾಲೂಕಿನ ಹನಿಯೂರು, ಹಡ್ಡಬೀದಿ ಸಿದ್ದೇಗೌಡ ಮತ್ತು ಗೌರಮ್ಮ ಅನ್ನುವಂಥ ದಂಪತಿಯ 9ನೇ ಮಗ. ಅದರಲ್ಲೂ ನಾನು ಓದಿದ್ದೆಲ್ಲ ಚನ್ನಪಟ್ಟಣದಲ್ಲಿ PUC ಹೈಸ್ಕೂಲನ್ನು ನಾನು ನನ್ನೂರಿನ ಪಕ್ಕದ ಭಾರತ್ ಮಾತಾ ಪ್ರೌಢಶಾಲೆಯಲ್ಲಿ, ಜೊತೆಗೆ ಪಕ್ಕದ ಪ್ರೈಮರಿ ಸ್ಕೂಲನ್ನು ನನ್ನೂರು ಹನಿಯೂರಿನಲ್ಲಿ, ಹಾಗೆ ಹೈಯರ್ ಪ್ರೈಮರಿಯನ್ನು ಅರೇಕಡೆ ದೊಡ್ಡಿ, ಕನಕಪುರ ತಾಲೂಕಿನ ಅರೇಕಡೆ ದೊಡ್ಡಿಯಲ್ಲಿ, ಅದು ಬಿಟ್ಟು ಪದವಿಯನ್ನು ನಾನು ಚನ್ನಪಟ್ಟಣ ತಾಲೂಕಿನ ಚನ್ನಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, MAಯನ್ನು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ, PhD MPhilಲನ್ನು ಕುವೆಂಪು ವಿಶ್ವವಿದ್ಯಾಲಯ ಮತ್ತು ಹಂಪಿ ಇದರಲ್ಲಿ ನಾನು ನನ್ನ ಮುಗಿಸಿದ್ದೀನಿ. ಅಲ್ಲದೆ ನಾನು ಅನೇಕ ಸರಿಸುಮಾರು 20 ವರ್ಷಗಳ ಕಾಲ ಕನ್ನಡ ಉಪನ್ಯಾಸಕನಾಗಿ, ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಜೊತೆಗೆ ಈಗ ನಾನು ಜಾನಪದ ಮತ್ತು ಬುಡಕಟ್ಟು ಸಂಶೋಧನೆಯಲ್ಲಿ ತೊಡ್ಕೊಂಡು ಸಮಾಜ ಸೇವೆಯಲ್ಲಿ ಹೆಚ್ಚೆಚ್ಚು ತೊಡ್ಕೊಳ್ತಾ ಇದ್ದೀನಿ. ಸಂಶೋಧನೆ ಮತ್ತು ಜನಪರವಾದಂಥ ಆಲೋಚನೆಗಳ ಒಳಗೆ ನಂದು ಯಾವಾಗಲೂ ಮುಂಚೂಣಿಯಾಗಿ ಇರ್ತದೆ ನನ್ನ ಒಂದು ಹೋರಾಟ. ಆ ಜೊತೆಗೆ ಬೇರೆ ಕೂಡ RJ ಆಗಿದ್ದಂಥವನು, ದೂರದರ್ಶನದಲ್ಲಿದ್ದಂಥವನು, ಆಮೇಲೆ ಹೀಗೆ ವಿವಿಧ ಭಾರತಿಯಲ್ಲಿ ಕೆಲಸ ಮಾಡಿದಂಥವನು. ಅದರ ಜೊತೆಗೆ ಈ TVಗಳಲ್ಲಿ ಇವತ್ತು ಧಾರಾವಾಹಿಗಳಲ್ಲಿ ಒಂದು ಸರಿಸುಮಾರು ಒಂದು 40-45 ಧಾರಾವಾಹಿಗಳಲ್ಲಿ ನನ್ನ ನಟನೆ ಮಾಡುವಂಥವನು. ಈ ಎಷ್ಟೆಲ್ಲ ಇದ್ದುಕೊಂಡು ಜೊತೆಗೆ ಈಗಾಗಲೇ ನನಗೆ ಒಂದು 12 ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳು ನನ್ನ ಮುಡಿಗೇರಿವೆ. ಅದಲ್ಲದೆ 24 ಪುಸ್ತಕಗಳನ್ನು ನಾನೀಗ ಬರೆದಿದ್ದೀನಿ. ಈಗ ಮುಂದಿನ ದಿನಗಳಲ್ಲಿ ಸೋಲಿಗರು ಅನ್ನುವಂಥ ಕೃತಿ, ನನ್ನ ಪುಸ್ತಕ, ಅದು ಹಿಂದಿ ಮತ್ತು ಇಂಗ್ಲೀಷ್ಗೆ ಅನುವಾದಗೊಂಡಿದೆ. ಅದು ಈ ಸದ್ಯದಲ್ಲೇ ರಾಜಭವನದಲ್ಲಿ ಅದನ್ನು ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು ಉದ್ದೇಶ. ಇನ್ನು ಕ್ಷೇತ್ರದ